ಹಾಯ್ ನೋಡ್ರಿ, ನಾವೀಗ ಎಲ್ಲಿಗೆ ಹೊಂಟೀವಂತಂದ್ರೆ ಅಗಡಿ ತೋಟಕ್ಕೆ ಹೊಂಟೀವಿ ನೋಡ್ರಿ. ಈಗ ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಬಿಟ್ಟೈತಿ. ಈಗಿನ ಮಕ್ಕಳಿಗೆ ಹಿಂದೆಲ್ಲ ಹೆಂಗಿರ್ತಿತ್ತು, ಹಳೆ ಕಾಲದಾಗ ಹೆಂಗಿರ್ತಿತ್ತು ಅಂತ ಗೊತ್ತಿರಲ್ಲ. ಅದನ್ನೆಲ್ಲ ತೋರಿಸ್ಬೇಕು ಅಂದ್ರೆ ಮತ್ತು ಅದಷ್ಟೇ ಅಲ್ದ ಡಿಫ್ರೆಂಟ್ ಆಗಿರೋ ಆ್ಯಕ್ಟಿವಿಟೀಸು, ಆಮೇಲೆ variety of foods, snacks and juice, ಅದು ಆರ್ಗ್ಯಾನಿಕ್ಕು. ನಿಮಗೆ ಯಾವ ರೆಸಾರ್ಟ್ನಾಗೂ ಈ ಥರ ಫುಡ್ ಸಿಗಂಗಿಲ್ಲ. ಒಂದು ಸಲ ಮಕ್ಕಳನ್ನ ಕರ್ಕೊಂಡು ಹೋಗಲೇಬೇಕಾದಂಥ ಜಾಗ ಇದು. ಇಲ್ಲಿಗೆ ಹೋದವ್ರು ಇದನ್ನು ಇಷ್ಟಪಡದೇ ಇರೋಕೆ ಸಾಧ್ಯನೇ ಇಲ್ಲ, ಅಷ್ಟು ಮಸ್ತ್ ಐತಿ. ಅದು ಎಲ್ಲಿ ಬರ್ತೈತಂದ್ರೆ ಹುಬ್ಳಿಯಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗ್ತೈತಿ. ಈಗ ರಜಾ ಅಂತಂದು ನಾವು ಅಗಡಿ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಏನೇನು ವಿಶೇಷತೆ ಐತಿ ಅಂತ ಈ ಪೂರ್ತಿ ವಿಡಿಯೋದಾಗೆಲ್ಲ ಹೇಳ್ತೀನಿ ಮತ್ತು ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡ್ರಿ. ಲಾಸ್ಟ್ ವಿಡಿಯೋದಾಗ ರಾಕ್ ಗಾರ್ಡನ್ ಶಿಗ್ಗಾಂವ್ ಹತ್ರ ಐತಲ್ಲ, ಅಲ್ಲಿಗೆ ಹೋಗಿದ್ದು ವಿಡಿಯೋ ಹಾಕಿದ್ದೆ. ಇದು ಅಲ್ಲೇ ಹತ್ರದಾಗ ಬರ್ತೈತಿ. ಆ ರಾಕ್ ಗಾರ್ಡನಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಐತಿ. ಅದು ಮೇನ್ ರೋಡಿಗೆ ಹೈವೇಗೆ ಟಚ್ ಆಗುತ್ತೆ, ಆದರೆ ಇದು ಸ್ವಲ್ಪ ಒಳಗೆ ಹೋಗ್ಬೇಕು ನೋಡ್ರಿ. ಲಾಸ್ಟ್ವರೆಗೂ ವಿಡಿಯೋ ನೋಡ್ರಿ, ನಾ ಅಡ್ರೆಸ್ ಹಾಕಿರ್ತೀನಿ, ಹಂಗೆ ಡಿಸ್ಕ್ರಿಪ್ಷನ್ ಒಳಗೂ ಲಿಂಕ್ ಹಾಕ್ತೀನಿ ನೋಡ್ರಿ. ನಾವೀಗ ಅಗಡಿ ತೋಟಕ್ಕೆ ಬಂದ್ವಿ. ಇಲ್ಲೇ ಹೊರಗಡೆ ಎಲ್ಲ ಪಾರ್ಕಿಂಗಿಗೆಲ್ಲ ಜಾಗ ಐತಿ, ಹಂಗೆ ಒಳಗಡೆನೂ ಪಾರ್ಕಿಂಗ್ ಮಾಡೋಕ್ಕೆಲ್ಲ ಪ್ಲೇಸ್ ಐತಿ. ಇಲ್ಲೇ ರಜೆ ಇದ್ದಾಗ ಸಂಡೇ ದಿನ ಅವೆಲ್ಲ ಭಾಳ ರಶ್ ಇರ್ತೈತಿ. ಈಗ ವರ್ಕಿಂಗ್ ಡೇಸ್ನಾಗ ರಶ್ ಕಡಿಮೆ ಇರ್ತೈತಿ. ಈಗ ನೋಡ್ರಿ, ಈಗ ಹೋಗಿದ ತಕ್ಷಣ ಸ್ಟಾರ್ಟಿಂಗ್ ಇಲ್ಲಿ ಯಾವ ರೀತಿ welcome ಮಾಡ್ತಾರಂತ ತೋರಿಸ್ತೀನಿ. ನೆಕ್ಸ್ಟ್ ಈಗ ಹೋದ ತಕ್ಷಣ ಒಂದು ಬೆಲ್ಲ ಹಾಕಿದ ಚಿಕ್ಕಿ ಕೊಟ್ಟರು, ಶೇಂಗಾ ಚಿಕ್ಕಿ. ಇದು ಭಾರಿ ಟೇಸ್ಟ್ ಇತ್ತು. ಇಲ್ಲಿ ಮೇನ್ ಏನಂದ್ರೆ ಫುಡ್ಡಿಂದು. ಇಲ್ಲಿ ನೆಕ್ಸ್ಟು ಆರತಿ ಮಾಡಿ ಒಳಗೆ ಕರ್ಕೊತಾರೆ ರೀ ಅವರು. ಇಲ್ಲಿ ಟಿಕೆಟ್ದೆಲ್ಲ ಹೆಂಗಂದ್ರೆ ಮೊದಲೇ ನಾವು ಹೋಗೋಕ್ಕಿಂತ ಮುಂಚೆ ಹಿಂದಿನ ದಿನ ಬುಕ್ ಮಾಡ್ಕೊಂಡು ಹೋದ್ರೆ ಸಿಕ್ಸ್ ಫಿಫ್ಟಿ, ಅಲ್ಲೇ ಡೈರೆಕ್ಟ್ ಹೋದ್ರೆ ಸೆವೆನ್ ಹಂಡ್ರೆಡ್ ಇರ್ತೈತಿ. ಈ ಫುಡ್ಡೆಲ್ಲ ಭಾಳ ಮಸ್ತ್ ಟೇಸ್ಟ್ ಇರ್ತೈತಿ. ಆಮೇಲೆ ಎಲ್ಲ ಆರ್ಗ್ಯಾನಿಕ್ ಇರ್ತೈತಿ ಆ್ಯಂಡ್ ಹೆಲ್ದಿ ಫುಡ್ ಇರ್ತೈತಿ. ಎಷ್ಟರ ತಿನ್ಬೋದು, ಅನ್ಲಿಮಿಟೆಡ್. ಆದ್ರೆ ಎಲ್ಲ ಥರ ಏನೇನು ಕೊಡ್ತಾರೆ ಎಲ್ಲನೂ ಭಾರಿ ಟೇಸ್ಟ್ ಇರ್ತೈತಿ, ಯಾವುದೂ ಚಲೋ ಇಲ್ಲ ಅನ್ನಂಗಿಲ್ಲ. ಆಮೇಲೆ ಹೈಜಿನಿಕ್ ಆಗಿರ್ತೈತಿ. ಈ ರೀತಿ ಎಲ್ಲ ಹಾಕ್ಕೊಂಡು ಫೋಟೋ ಶೂಟ್ ಮಾಡ್ಕೋಬೋದು. ನೆಕ್ಸ್ಟು ಟಿಕೆಟ್ ಕೌಂಟ್ರ್ ಸಿಗ್ತೈತಿ. ನಾವು ಮೊದಲ ಬುಕ್ ಮಾಡ್ಕೊಂಡಿದ್ವಿ ಫೋನ್ ಹಚ್ಚಿ, ಹಾಗಾಗಿ ಸಿಕ್ಸ್ ಫಿಫ್ಟಿ ಇತ್ತು. ಡೈರೆಕ್ಟ್ ಅಲ್ಲೇ ಹೋದ್ರೆ ಸೆವೆನ್ ಹಂಡ್ರೆಡು. ಮೂರರಿಂದ ಹತ್ತು ವರ್ಷದ ಮಕ್ಕಳಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇರ್ತೈತಿ. ಈಗ ಈ ರೀತಿ ಒಂದು ಟ್ಯಾಗ್ ಕೊಡ್ತಾರೆ, ಹಾಕ್ತಾರೆ. ನೆಕ್ಸ್ಟ್ ಈಗ welcome juice ಅಂತಂದು ಕೊಕ್ಕಮ್ ಜ್ಯೂಸ್ ಕೊಟ್ಟರು, ಅದು ಮಸ್ತಿತ್ತು ಟೇಸ್ಟ್. ನೆಕ್ಸ್ಟು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಅಲ್ಲಿ ಕಲ್ಲಂಗಡಿ ಹಣ್ಣು ಇಟ್ಟಿರ್ತಾರೆ. ಈಗ ನೋಡ್ರಿ, ಗೋಡಂಬಿ ಗಿಡ ಅದಾವೆಲ್ಲ, ಏನೂ ಮುಟ್ಟೋ ಹಂಗಿಲ್ಲ, ಏನು ಹರಿಯೋಂಗಿಲ್ಲ ಅವನ್ನ. ನೆಕ್ಸ್ಟು ಕಲ್ಲಂಗಡಿ ಹಣ್ಣು ತಿಂದು ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಅದಾವು ಆಡೋಕೆ, ಎಲ್ಲ ಆಟ ಆಡ್ಬೋದು. ನೆಕ್ಸ್ಟು ಇಲ್ಲಿ ಕಬ್ಬಿನ ಗಾಣ ಇತ್ತು ಅಲ್ಲಿ. ನೆಕ್ಸ್ಟು ಆಮೇಲೆ ಬರ್ತೀವಿ ನಾವು. ಫಸ್ಟು ಟಿಫಿನ್ಗೆ ಹೋಗ್ಬಿಡೋಣ ಅಂತ ಟಿಫಿನ್ ಮಾಡೋಕೆ ಹೋದ್ವಿ, ಲೇಟಾಗಿತ್ತಂತಂದು.
ನೆಕ್ಸ್ಟು ಇಲ್ಲೇ ಬ್ರೇಕ್ಫಾಸ್ಟಿಗೆ ಬಂದ್ವಿ. ಬಿಸಿ ಬಿಸಿ ದೋಸೆ ಮಾಡಿ ಹಾಕಾಕತ್ತಿದ್ರು. ಎಷ್ಟರ ತಿನ್ಬೋದು, ಲಿಮಿಟ್ ಏನಿಲ್ಲ. ಮಸ್ತ್ ದೋಸೆ, ಚಟ್ನಿ, ಮಾವಿನಕಾಯಿ ಗುಳುಂಬ ಅಂತ ಮಾಡಿದ್ರು, ಭಾರಿ ಟೇಸ್ಟ್ ಇತ್ತದು. ಅದಾದಮೇಲೆ ನೆಕ್ಸ್ಟು ಲೆಮನ್ ಟೀ ಕೊಟ್ಟರು. ಅದನ್ನ ಕುಡಿದು ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಆಟ ಆಡಿಸಿದ್ವಿ. ನೆಕ್ಸ್ಟು ಇದು ಎತ್ತಿನ ಗಾಡಿ, ಇದು ಫಿಕ್ಸ್ ಇತ್ತು, ಅದೇನು ಮೂವ್ ಆಗಂಗಿಲ್ಲ. ಫೋಟೋ ತಕ್ಕೊಳಕಂತಂದು ಫಿಕ್ಸ್ ಮಾಡಿದ್ರು ಅದನ್ನ, ಅದೆಲ್ಲೂ ಮೂವ್ ಆಗಂಗಿಲ್ಲ. ನೆಕ್ಸ್ಟ್ ಇಲ್ಲೇ ಮೇಜ್ ರೂಟ್ ಇತ್ತು. ಇದು ಒಂಥರ ಮಕ್ಕಳಿಗೆ ಭಾಳ ಮಜಾ ಬರ್ತೈತಿ. ಇದ್ರೊಳಗೆ ಒಂದು ರೌಂಡ್ ಹೋಗಿ ಬಂದ್ವಿ. ಇದು ಒಂಥರ ಭಾರಿ ಮಜಾ ಅನಿಸ್ತು ಮಕ್ಕಳಿಗೆಲ್ಲ. ಅದಾದಮೇಲೆ ನೆಕ್ಸ್ಟು ನಾವು ಇಲ್ಲಿ ಕಬ್ಬಿನ ಗಾಣಕ್ಕೆ ಬಂದ್ವಿ. ಇಲ್ಲಿ ನಮ್ಗೆ ಕಬ್ಬಿನ ಜ್ಯೂಸ್ ಬೇಕಂದ್ರೆ ನಾವು ಇದನ್ನು ಹಿಂಗೆ ಗಾಣ ತಿರುಗಿಸ್ಬೇಕು. ಅವರು ಎಷ್ಟು ಜನ ಅದಾರಂತ ಕೇಳಿ ಎಷ್ಟು ಕಪ್ ಬೇಕು ಅಷ್ಟು ಹಾಕ್ತಾರೆ. ನಾವು ಅದನ್ನು ಗಾಣ ತಿರುಗಿಸ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿಬೋದು. ಇದು ಅನ್ಲಿಮಿಟೆಡ್ ಇರ್ತೈತಿ, ಎಷ್ಟರ ಕುಡಿಬೋದು. ಈಗ ನಾವೇನು ಜ್ಯೂಸ್ ರೆಡಿ ಮಾಡಿರ್ತೀವಲ್ಲ ಅದಷ್ಟು ನಮ್ಗೆ ಕೊಟ್ಬಿಡ್ತಾರೆ. ಆಮೇಲೆ ನೆಕ್ಸ್ಟು ಇಲ್ಲಿ ನೋಡ್ರಿ, ಹಳೆ ಕಾಲದಾಗೆಲ್ಲ ಶಾವ್ಗೆ ಹೊಸಿತಿದ್ರು, ಅದು ಹೆಂಗೆ ಮಾಡ್ತಾರೆ ಅನ್ನೋದಕ್ಕೆ ಅಲ್ಲೊಂದು ಸ್ವಲ್ಪ ಎಲ್ಲ ರೆಡಿ ಮಾಡಿ ಹಿಟ್ಟಿಟ್ಟಿದ್ರು. ಅದು ಒಂಥರ ಮಜಾ ಬಂತು. ಆಮೇಲೆ ಹಳೆ ಕಾಲದ ಮನೆಗಳೆಲ್ಲ ಇರ್ತಾವಲ್ಲ, ಆ ಥರನ ಇದ್ವೆಲ್ಲ. ಇಲ್ಲಿ ನೆಕ್ಸ್ಟು ಬಳಿ ಹಾಕೋರಿದ್ರು. ಆಮೇಲೆ ಮೆಹಂದಿ ಹಾಕೋದಿತ್ತು, ಮೆಹಂದಿ ಹಾಕಿಸ್ಕೊಂಡು ಮೆಹಂದಿ ಹಾಕಿಸ್ಬೋದಿತ್ತು, ಬಳೆ ಹಾಕೋಬೋದಿತ್ತು. ಆಮೇಲೆ ನೆಕ್ಸ್ಟ್ ಇಲ್ಲಿ ಸೋಡಾ ಇತ್ತು, ಅದು ಕುಡಿಯೋರು ಕುಡಿಬೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಹ್ಯಾಂಡ್ಮೇಡ್ ಸ್ವಲ್ಪ ಎಲ್ಲ ಪ್ರಾಡಕ್ಟ್ಸ್ ಇದ್ವು, ಇನ್ನು ಬೇಕಂದ್ರೆ ತೊಗೋಬೋದಿತ್ತು, ಶಾಪ್ ಇತ್ತದು. ನೆಕ್ಸ್ಟ್ ಅದು ಫ್ರೀ ಇಲ್ಲ, ಅದನ್ನು ಮಾತ್ರ ದುಡ್ಡು ಕೊಟ್ಟು ತೊಗೋಬೇಕು. ನೆಕ್ಸ್ಟ್ ಹಳೆ ಕಾಲದಾಗೆಲ್ಲ ಹೆಂಗಿರ್ತಿತ್ತು, ಈಗೆಲ್ಲ ಕ್ಯಾಂಡಲ್ ಯೂಸ್ ಮಾಡ್ತೀವಿ, ಅವಾಗೆಲ್ಲ ಹೆಂಗೆ ಮಾಡ್ತಿದ್ರು. ಆಮೇಲೆ ಮಜ್ಜಿಗೆ ಮಾಡೋದು, ರೊಟ್ಟಿ ಮಾಡೋದು, ಒಲೆ ಯೂಸ್ ಮಾಡ್ತಿದ್ರು, ಅದೆಲ್ಲ ಹೆಂಗಿತ್ತು ಅಂತೆಲ್ಲ ಇಲ್ಲಿ ಸಾಮಾನು ಇಟ್ಟಿದ್ರು. ನೆಕ್ಸ್ಟು ಹಿಂದಿನ ಕಾಲದಾಗೆಲ್ಲ ತರಕಾರಿ ಹೆಂಗೆ ಮಾರಾಟ ಮಾಡ್ತಿದ್ರು ಅನ್ನೋದಕ್ಕೆ ತಕ್ಕಡಿ ಅದೆಲ್ಲ ಇತ್ತು. ಹೆಂಗೆ ಈಗೆಲ್ಲ ಮಷಿನ್ ಬಂದವು ವೇಟ್ ಚೆಕ್ ಮಾಡೋಕೆ, ಅವಾಗೆಲ್ಲ ತಕ್ಕಡಿ ಒಳಗೆ ಹೆಂಗೆ ಅಳತೆ ಮಾಡಿ ಕೊಡ್ತಿದ್ರು ಅಂತ ನಾವು ಮಕ್ಕಳಿಗೆಲ್ಲ ತೋರಿಸ್ಬೋದು. ಈಗ ಈಗಿನ ಮಕ್ಳಿಗೆ ಇವೆಲ್ಲ ನೋಡೋಕೆ ಸಿಗಂಗಿಲ್ಲ. ನೆಕ್ಸ್ಟು ಯಾರ್ದಾರ ಬರ್ಡೇ ಇತ್ತಂದ್ರೆ ನೀವು ಹೋಗಿ ಸೆಲೆಬ್ರೇಟ್ ಮಾಡ್ಕೋಬೋದು ಕೇಕ್ ತೊಗೊಂಡೋಗಿ. ನೆಕ್ಸ್ಟು ಇಲ್ಲಿ ರಾಜಸ್ಥಾನಿ ಮತ್ತು ಲಂಬಾಣಿ ಡ್ರೆಸ್ಗಳಿದ್ವು, ಅವನ್ನ ಹಾಕ್ಕೊಂಡು ಫೋಟೋ ತೆಗೆಸ್ಕೋಬೋದು. ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಇಲ್ಲಿ ಹಾಕೊಳೋರು ಹಾಕ್ಕೊಂಡು ಎಲ್ಲ ಫೋಟೋ ತೆಗೆಸ್ಕೊಂಡ್ರು.
ಚಿಕ್ಕ ಮಕ್ಳಿಗೂ ಇರ್ತಾವೆ, ದೊಡ್ಡವ್ರಿಗೂ ಇರ್ತಾವೆ, ಎಲ್ಲ ಸೈಜಿನೂ ಇರ್ತಾವೆ. ನಾವು ಹುಡುಕಿ ಹುಡುಕಿ ತೊಗೊಂಡು ಈ ರೀತಿ ಹಾಕೊಂಡು ಫೋಟೋ ತೆಗೆಸ್ಕೋಬೋದು. ನಾವು ಹಿಂದೆ ಒಂದು ಸಲ ಹೋಗಿದ್ವಿ, ಅವಾಗೆಲ್ಲ ಹಾಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ. ಹಾಗಾಗಿ ಈ ಸಲ ಏನು ಅವ್ನು ಹಾಕ್ಕೊಳ್ಳಿಲ್ಲ. ನೋಡಿರಿ, ಇಲ್ಲೆಲ್ಲ ಹಿಂದಿನ ಕಾಲದಾಗೆಲ್ಲ ಯಾವ ಥರ ಚೇರ್ ಇದ್ವು, ಆಮೇಲೆ ಇದು ಉಯ್ಯಾಲೆ, ಜಟ್ಕಾ ಗಾಡಿ ಇಲ್ಲಿ ಎಲ್ಲನೂ ಇಟ್ಟಿದ್ರು. ಎಲ್ಲದ್ರಾಗೂ ಒಂದೊಂದು ರೌಂಡು ಮಕ್ಕಳೆಲ್ಲ ಕುಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಹುಡುಗರಿಗೆ ಒಂಥರ ಮಜಾ ಬರ್ತೈತಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸೀರೆ ಹೆಂಗೆ ನೇಯ್ತಿದ್ರು ಮಗ್ಗದಾಗಿಂದ ಅದನ್ನೆಲ್ಲ ಇಟ್ಟಿದ್ರು, ಮಗ್ಗ ಇಟ್ಟಿದ್ರು. ಯಾವ ರೀತಿ ಸೀರೆ ರೆಡಿ ಮಾಡ್ತಿದ್ರು ಮಗ್ಗದಿಂದ ಅದೆಲ್ಲ ಇತ್ತು ನೋಡೋಕೆ, ಹಂಗೆ ದೂರಿಂದ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಜ್ಯೋತಿಷ್ಯ ಹೇಳೋರಿದ್ದರು. ಆಮೇಲೆ ಇಲ್ಲಿ ಹೆಡ್ ಮಸಾಜ್ ಮಾಡೋರಿದ್ದರು. ಆಮೇಲೆ ನೆಕ್ಸ್ಟ್ ಇಲ್ಲಿ ಮ್ಯಾಜಿಕ್ ಮಾಡಾಕತ್ತಿದ್ರು, ಅದೊಂದು ಸ್ವಲ್ಪ ಮಕ್ಳಿಗೆ ತೋರಿಸ್ಕೊಂಡು. ನೆಕ್ಸ್ಟ್ ಇಲ್ಲಿ ಮುಂದೆ ಹೋದ್ರೆ ಇಲ್ಲಿ ಒಂದು ಕಡೆ ಲೆಮನ್ ಜ್ಯೂಸ್ ಇಟ್ಟಿದ್ರು. ಆಮೇಲೆ ಅದನ್ನು ಕುಡಿದು ಇಲ್ಲಿ ಬೋಟಿಂಗಿಗೆ ಹೋದ್ವಿ. ಒಂದು ರೌಂಡ್ ಬೋಟಿಂಗಿಗೆ ಹೋಗಿ ಬಂದ್ವಿ. ನೆಕ್ಸ್ಟು ಇಲ್ಲಿ ಪಾಟ್ರಿ ಮೇಕಿಂಗ್ ಇತ್ತು. ನೆಕ್ಸ್ಟ್ ಅಲ್ಲಿ ಹೋದ್ವಿ. ಇಲ್ಲಿ ಹೆಂಗಂದ್ರೆ ನಾವೇ ಮಾಡ್ಬೋದು, ಆದ್ರೆ ಒಂದೇ ಚಾನ್ಸ್ ಕೊಡ್ತಾರೆ. ಯಾಕಂದ್ರೆ ಭಾಳ ಜನ ಇರ್ತಾರಲ್ಲ, ಹಾಗಾಗಿ ಒಂದೇ ಚಾನ್ಸ್ ಕೊಡ್ತಾರೆ, ನಾವೇ ಮಾಡ್ಕೋಬೋದು. ಅದೇನು ನಾವು ಮಾಡಿರ್ತೀವಲ್ಲ ಅದನ್ನು ನಾವೇ ತೊಗೋಬೋದು. ಆಮೇಲೆ ಒಂದು ಸಲ ಮಾಡೋವಾಗ ಏನಾರ ಅದು ಕೆಡ್ತು ಅಂದ್ರೆ ಅವ್ರು ಮತ್ತೊಂದು ಸಲ ಕೊಡೋಂಗಿಲ್ಲ. ನಾನು ಒಂದು ಸಣ್ಣದು ದೀಪ ಥರ ಮಾಡಿದೆ, ಚಂದ ಬಂತು ನಂದು. ಅದನ್ನು ನನ್ಗೆ ಕೊಟ್ಟರು, ನಾನು ಮನೆಗೆ ತೊಗೊಂಬಂದೆ. ಇದು ಈ ಥರ ಅವ್ರು ಕಟ್ ಮಾಡಿ ಅದನ್ನು ನಮಗೊಂಚೂರು ಶೇಪ್ ಮಾಡಿಕೊಡ್ತಾರೆ. ದೀಪ ಥರ ಮಾಡಿಕೊಡ್ಲಾ ಅಂತ ಕೇಳಿದ್ರು, ಹ್ಞೂ ಅಂದೆ. ನಂಗೆ ಸ್ವಲ್ಪ ದೀಪದ ಥರ ಮಾಡಿ ಈ ರೀತಿ ಕೊಟ್ಟರು. ನೆಕ್ಸ್ಟು ನಮ್ಮ ಮನೆಯವ್ರು ಒಂದು ಮಾಡಿದರು, ಅವ್ರದ್ದು ಈ ಥರ ಆಗೈತೆ ನೋಡಿರಿ. ನೆಕ್ಸ್ಟು ಇಲ್ಲಿ ಟಾಂಗಾದಾಗ ಹೋದ್ವಿ ಒಂದು ರೌಂಡು. ಇದು ಎಲ್ಲ ಫ್ರೀ ಇತ್ತು. ಒಂದು ರೌಂಡ್ ಟಾಂಗಾದಾಗ ಹೋಗಿ ಬಂದ್ವಿ. ನೆಕ್ಸ್ಟು ಇಲ್ಲಿ ಹಾರ್ಸ್ ರೈಡಿಂಗ್ ಇತ್ತು, ಇದು ಒಂದು ರೌಂಡ್ ಹಾಕಿಸ್ತಾರೆ ಹಂಗೆ. ಸಣ್ಣ ಮಕ್ಳಿಗೆ ಕೊಡಂಗಿಲ್ಲ ಇದನ್ನು, ದೊಡ್ಡವ್ರಿಗಷ್ಟೇ. ಆಮೇಲೆ ನೆಕ್ಸ್ಟು ಎತ್ತಿನ ಗಾಡ್ಯಾಗ ಒಂದು ರೌಂಡ್ ಹೋಗಿ ಬಂದ್ವಿ.
ಆಮೇಲೆ ನೆಕ್ಸ್ಟು ಈ ರೀತಿ ಬೈಕ್ ರೈಡಿಂಗ್ ಇತ್ತು, ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ನೆಕ್ಸ್ಟು ನಾವು ರಾಗಿ ಗಂಜಿ ಮತ್ತು ಚಿಗಳಿ ಕಡೆ ಹೋದ್ವಿ. ರಾಗಿ ಗಂಜಿನೂ ಭಾರಿ ಟೇಸ್ಟ್ ಇತ್ತು. ಆಮೇಲೆ ಚಿಗಳಿ, ಆಮೇಲೆ ಸ್ವಲ್ಪ ಪಾಪಡಿ ಟೈಪ್ ಏನೋ ಸಂಡ್ಗಿ ಕರೆದಿದ್ರು, ಅದು ರುಚಿ ಇತ್ತು. ಇದು ಎರಡು ಗಂಟೆ ಥರ ಇರ್ತೈತೆ ಅನ್ಸುತ್ತೆ. ಆಮೇಲೆ ಒಂದು ಗಂಟೆಗೆ ಊಟ ಶುರು ಆಗಿರುತ್ತೆ. ಎಲ್ಲನೂ ಅನ್ಲಿಮಿಟೆಡ್ ಇರ್ತೈತಿ, ಆದ್ರೆ ಎಲ್ಲನೂ ಜಾಸ್ತಿ ಜಾಸ್ತಿ ತೊಗೊಳಕ್ಕೆ ಆಗಂಗಿಲ್ಲ. ನೋಡಿರಿ, ಎಲ್ಲ ಹೈಜಿನಿಕ್ಕಾಗಿ ಮಾಡ್ತಾರೆ, ಮಸ್ತಿತ್ತು ಮಾತ್ರ ಎಲ್ಲ. ಮಕ್ಕಳಿಗೂ ಭಾರಿ ಮಜಾ ಬರ್ತೈತಿ. ನೆಕ್ಸ್ಟು ಒಂದು ಸ್ವಲ್ಪ ತಲೆ ಕುಂತು ಆಮೇಲೆ ನಾವು ಊಟದ ಕಡೆ ಹೋದ್ವಿ. ನೆಕ್ಸ್ಟು ಇಲ್ಲಿ ಊಟ ಮಾಡೋವಾಗ ಇದು ಮಣ್ಣಿನ ಗ್ಲಾಸ್ ಕೊಟ್ಟರು ನೀರು ಕುಡಿಯೋಕೆ. ಅದೇನು ಗ್ಲಾಸ್ ಇರ್ತೈತಲ್ಲ, ನಾವು ಮನೆಗೆ ತೊಗೊಂಡು ಹೋಗ್ಬೋದು. ಆದ್ರೆ ಒಬ್ಬರಿಗೆ ಒಂದೇ ಪ್ಲೇಟ್. ಅದು ಟ್ಯಾಗ್ ಏನು ಹಾಕಿರ್ತಾರಲ್ಲ ಅದನ್ನು ನೋಡಿ ಪ್ಲೇಟ್ ಕೊಡ್ತಾರೆ. ಅಲ್ಲಿ ಆ ನಂಬರ್ ಬರ್ಕೋತಾರೆ, ಟ್ಯಾಗ್ ಮೇಲೆ ಒಂದು ನಂಬರ್ ಇರ್ತೈತಿ, ಅದನ್ನು ಬರ್ಕೊಂಡು ಒಬ್ರಿಗೆ ಒಂದೇ ಪ್ಲೇಟ್ ಕೊಡ್ತಾರೆ. ಇಲ್ಲಿ ಎಷ್ಟಾದರೂ ಊಟ ಮಾಡ್ಬೋದು, ಲಿಮಿಟೆಡ್ ಅಂತ ಏನಿಲ್ಲ. ಎಲ್ಲ ಪಕ್ಕಾ ಜವಾರಿ ಊಟ ಇತ್ತು, ಉತ್ತರ ಕರ್ನಾಟಕ ಸ್ಪೆಷಲ್ಲು. ಕಾಳು ಪಲ್ಯ, ಆಮೇಲೆ ಕರಿ ಹಿಂಡಿ, ಆಮೇಲೆ ಮೊಸರು, ಚಟ್ನಿ ಪುಡಿ, ಹಿಟ್ಟಿನ ಪಲ್ಯ, ಆಮೇಲೆ ಅಕ್ಕಿ ಹುಗ್ಗಿ ಇತ್ತು. ಆಮೇಲೆ ಹೋಳು ಚಪಾತಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಇತ್ತು. ಅದಾದಮೇಲೆ ನೆಕ್ಸ್ಟು ಹೋಳ್ಗೆ, ಶಿಕರ್ಣಿ, ತುಪ್ಪ ಇತ್ತು. ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಇತ್ತು, ತರಕಾರಿ ಸಲಾಡ್ ಇತ್ತು, ಆಮೇಲೆ ಬಜ್ಜಿ ಇತ್ತು, ಆಮೇಲೆ ಕರಿಬುತ್ತಿ ಅಂತ ಮಾಡಿದ್ರು ಅನ್ಸುತ್ತೆ. ಆಮೇಲೆ ಅನ್ನ, ಸಾಂಬಾರು, ಮೊಸರು, ಮೊಸರನ್ನ ಎಲ್ಲ ಇತ್ತು. ಅದು ಊಟ ಆದಮೇಲೆ ಇಲ್ಲೊಂದು ಬಾಳೆಹಣ್ಣು ಕೊಡ್ತಾರೆ, ಒಂದಂತಲ್ಲ ಅದು ಎಷ್ಟಾರ ತೊಗೋಬೋದು. ಬಾಳೆಹಣ್ಣು ಕೊಟ್ಟಾದಮೇಲೆ ಇಲ್ಲೇ ಎಲೆ ಅಡಿಕೆ ಕೊಡ್ತಾರೆ. ನೆಕ್ಸ್ಟು ಎಲೆ ಅಡಿಕೆ ತಿಂದು ನಾವು ಇಲ್ಲೇ ರೇನ್ ಡ್ಯಾನ್ಸ್ ಕಡೆ ಹೋದ್ವಿ. ಮಕ್ಕಳೆಲ್ಲ ಒಂದು ಸ್ವಲ್ಪ ರೇನ್ ಡ್ಯಾನ್ಸ್ ಒಳಗೆ ಆಟ ಆಡಿದರು. ನೆಕ್ಸ್ಟ್ ಇಲ್ಲಿ ಅಗಡಿ ಶಾಪ್ ಅಂತ ಒಂದು ಶಾಪ್ ಇತ್ತು. ಅಲ್ಲಿ ಎಲ್ಲ ಮಣ್ಣಿಂದ ಜಗ್ಗಾತು, ಆಮೇಲೆ ಪಿಂಗಾಣಿದು ಭರಣಿ, ಆಮೇಲೆ ಕಪ್ಗಳು, ಟೀ ಕುಡಿಯೋ ಕಪ್ಪು ಎಲ್ಲ ಇದ್ವು. ಆಮೇಲೆ ಇಲ್ಲಿ ಚಟ್ನಿ ಪುಡಿಗಳು ಇವೆಲ್ಲ ಮಾರಾಕಿಟ್ಟಿದ್ರು. ನೀವು ಏನಾದರೂ ತೊಗೋಬೋದು. ನಾವಿಲ್ಲಿ ಒಂದು ಮಣ್ಣಿನ ಜಗ್ ತೊಗೊಂಡ್ವಿ, ಟೂ ಫಿಫ್ಟಿ ಹೇಳಿದರು. ನಾವಿಲ್ಲೇ ಊಟಕ್ಕೆ ಕುಂತಾಗ ಮಣ್ಣಿನ ಜಗ್ಗೊಳಗೆ ನೀರು ಹಾಕಿಟ್ಟಿದ್ರು. ಅದು ಎಷ್ಟು ಮಸ್ತ್ ಟೇಸ್ಟ್ ಇತ್ತಂದ್ರೆ ಎಷ್ಟು ನೀರು ಕುಡಿದ್ರೂ ಕುಡಿಬೇಕನ್ನಿಸ್ತಿತ್ತು. ಹಾಗಾಗಿ ನಾವು ಒಂದು ಮನೆಗೆ ತೊಗೊಳೋಣ ಅಂತ ಒಂದು ಮಣ್ಣಿನ ಜಗ್ ತೊಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಮ್ಯೂಸಿಕಲ್ ಚೇರು ಎಲ್ಲ ಆಟ ಆಡ್ಸಕತ್ತಿದ್ರು. ಆಮೇಲೆ ಡ್ಯಾನ್ಸ್ ಮಾಡಾಕತ್ತಿದ್ರು ಮಾಡೋರು. ಭಾಳ ಜನ ಗ್ರೂಪ್ ಮಾಡ್ಕೊಂಡು ಹೋದ್ರೆ ಹೀಗೆಲ್ಲ ಮಾಡ್ಬೋದು, ಮಜಾ ಬರ್ತೈತಿ. ನೆಕ್ಸ್ಟು ನಾಲ್ಕೂವರೆ ಮೇಲೆ ಗಿರ್ಮಿಟ್ಟಿ ಮಿರ್ಚಿ ಕೊಡ್ತಾರೆ. ಆಮೇಲೆ ನೆಕ್ಸ್ಟು ಬೆಲ್ಲದ ಚಹಾ ಕೊಟ್ಟರು, ಅದು ಮಣ್ಣಿನ ಗ್ಲಾಸ್ ಒಳಗೆ, ಅದು ಭಾರಿ ಟೇಸ್ಟ್ ಇತ್ತು.
ನೆಕ್ಸ್ಟು ಚಹಾ ಕುಡಿದಾದ್ಮೇಲೆ ಇದು ಮುಗೀತು ಅನ್ಕೋಬೇಡ್ರಿ, ಇನ್ನೂ ಒಂದು ಬಾಕಿ ಐತಿ, ಅದೇನಂತ ತೋರಿಸ್ತೀನಿ. ನೆಕ್ಸ್ಟು ಇಲ್ಲಿ ಹೆಣ್ಮಕ್ಳಿಗೆ ಅರಶಿನ ಕುಂಕುಮ ಮತ್ತು ಎಲೆ ಅಡ್ಕೆ ಕೊಡ್ತಾರೆ. ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಭಾರಿ ವರ್ತ್ ಅನ್ನಿಸ್ತು ನೋಡ್ರಿ. ಯಾರಾರ ಹೋಗೋರಿದ್ರೆ ಹೋಗಿ ಬರ್ಬೋದು, ಭಾರಿ ಮಸ್ತಿತ್ತು. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.